ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಸ್ನೇಹಿತರೇ, ಅಭಿಮಾನಿಗಳು ಎಲ್ಲರಿಗೂ ನಮಸ್ಕಾರ. ಕಾರ್ಯಕರ್ತರೇ, ಕಾಂಗ್ರೆಸ್ನ ಕಾರ್ಯಕರ್ತರೇ, ಹೆಣ್ಮಕ್ಳೇ ಎಲ್ಲರೂ ಇರ್ತೀರ. ಅದೇ ಅವ್ರು ಹೇಳ್ದಂಗೆ ಎಲ್ಲರೂ ನೆನಪು ಬರ್ತಾ ಇದೆ. ಒಂದು ಸುಮಾರು ಒಂದು ಐವತ್ತು ನಲವತ್ತೈದು ಐವತ್ತು ದಿನದಿಂದ ನಾನು ನಿಮ್ಮ ಜೊತೆಲಿ ನಾನು ಒಬ್ಬ ಕಾರ್ಯಕರ್ತನಾಗಿ ವರ್ಕ್ ಮಾಡ್ತಾ ಇದ್ದೆ ಅಷ್ಟೇ ಹೊರತು ಶಿವರಾಜ್ ಕುಮಾರಾಗಿ ಬಂದು ವರ್ಕ್ ಮಾಡಲಿಲ್ಲ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ಬಟ್ ಕೆಲವರು ಇದು ತುಂಬ ನಾಟಕ ಅಂತ ಅನ್ಕೋತಾರೆ. ಯಾಕಂದ್ರೆ ನಾವು ಬರೀ ಬಣ್ಣ ಹಚ್ಚೋದು ಬರೀ ಸಿನಿಮಾದಲ್ಲಿ ಮಾತ್ರ, ರಿಯಲ್ ಲೈಫ್ಲಿ ಹಚ್ಚಲ್ಲ, ನ್ಯಾಚುರಲ್ ಯಾವಾಗಲೂ. ಅದಕ್ಕೆ ಒಂದೊಂದು ಸತಿ ಮಾತಾಡ್ಬೇಕಾದ್ರೆ ಭಯ ಆಗುತ್ತೆ, ಮಾತಾಡ್ಬೇಕಾ ನಿಜವಾಗ್ಲೂ ಟ್ರೂತ್ನ ಮಾತಾಡ್ಬೇಕಾ? ಯಾಕಂದ್ರೆ ಇಲ್ಲಿ ಈ ಕಾಲ ಇವಾಗ ಹೆಂಗಾಗಿದೆ ಕಾಲ ಅಂದ್ರೆ, ನಿಜ ಮಾತಾಡ್ಬಿಟ್ರೆ ಅದನ್ನೇ ಸುಳ್ಳಾಗಿ ಪ್ರಯತ್ನ ಪರಿವರ್ತನೆ ಮಾಡ್ಬಿಡ್ತಾರೆ. ಆ ಥರ ಭಯ ನಮ್ಗೆ. ಯಾಕಂದ್ರೆ ನಮ್ಮ ನಮ್ಮ ಅಪ್ಪನ ಮಕ್ಕಳು ನಾವು ಭಾಳ ಭಯದಿಂದ ಬದುಕಿದವರು, ಭಯದಿಂದ ನಮ್ಮ ನೋಡ್ಕೊಂಡ್ ಬಂದವರು. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಡ್ರಾಮಾ ಥರ ಪ್ರೊಜೆಕ್ಟ್ ಮಾಡ್ತಾರೆ. ಕೇಳಿದ್ರೆ ಅಸಹ್ಯ ಆಗುತ್ತೆ. ಯಾಕಂದ್ರೆ ನಾವು ಅದೆಲ್ಲ ನೋಡೇ ಇಲ್ಲ ನಮ್ಮ ಲೈಫ್ಲಿ. ನಿಜ ಸ್ಟ್ರೈಟ್ ಫಾರ್ವರ್ಡು, ಇನ್ನೊಬ್ರು ಬಿಟ್ಕೊಟ್ಟ ಅಭ್ಯಾಸನೇ ಹೊರತು ನನ್ನ ಜೀವನದಲ್ಲಿ ನಾನು ಯಾವತ್ತೂ ನನಗೋಸ್ಕರ ಮಾಡಿದವನೇ ಅಲ್ಲ. ಇವತ್ತು ಬೇಕಾದ್ರೆ ನಾನು ಕೊಡೋಕೆ ಹೇಳ್ಬಿಡಿ, ಎಲ್ಲಾದ್ರೂ ಬಿಟ್ಕೊಟ್ಬಿಟ್ಟು ಬರ್ದ್ಬಿಟ್ಟು ಸುಮ್ಮನೆ ರೋಡ್ಲಿ ಎಲ್ಲಾದ್ರೂ ಒಂದು ಕೂಲಿ ಕೆಲಸ ಕೊಡೋ ಮಾಡಕ್ ಬರುತ್ತೆ ನನಗೆ. ನಾನು ಹೆಂಡತಿ ಮಕ್ಕಳು ಸಾಕ್ತೀನಿ ನಾನು, ಅಂತ ತಾಕತ್ತಿದೆ. ನಾ ಇವತ್ತು ಹೇಳೋ ಮಾತಲ್ಲ, ಅದನ್ನ ಚಿಕ್ಕ ವಯಸ್ಸಿಂದ ಇದೇ ಮಾತು ಹೇಳ್ತಿದ್ದೆ. ನಮ್ಮ ಅಪ್ಪಾಜಮ್ಮ ಯಾವಾಗ ಹೇಳ್ತಾರೆ, ಏನೋ ಹಿಂಗೆ ಮಾತಾಡ್ತಾನೆ ಇವನು ಅಂತ. ನಾನು ನಿಜನೇ ಮಾತಾಡೋದು, ಭಯ ಆಗುತ್ತೆ ಒಂದೊಂದು ಸತಿ ನಿಜ ಮಾತಾಡ್ಬೇಕಂದ್ರೆ. ಎಲ್ಲೇ ಇವ್ರು ಇತ್ತು ಏನೋ ಬಂದು ಮಾತಾಡ್ಕೊಂಡು ಹೋಗ್ತೀನಿ ಇಲ್ಲ. ಬಟ್ ಒಂದು ಖುಷಿಯಾಗಿದೆ ಅಂದ್ರೆ ಐವತ್ತೆಂಟು ದಿನ ನಿಮ್ಮ ಜೊತೆಲಿ ಇದ್ನಲ್ಲ, ನಿಜವಾಗ್ಲೂ ಭಾಳ ಸಂತೋಷ ಕೊಡುತ್ತೆ ನನಗೆ. ಇವತ್ತು ಇಷ್ಟು ಮಟ್ಟ ಮಾಡಿದ್ಕೆ ಐದು ಲಕ್ಷ ಐದು ಐದು ಲಕ್ಷದ ಮೂವತ್ತೈದು ಸಾವಿರ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಓಟ್ ಹಾಕಿದ್ರಲ್ಲ, ಅದಕ್ಕೆ ಭಾಳ ಖುಷಿ ಆಗುತ್ತೆ. ಇದೆಲ್ಲ ನಿಮ್ಮ ಇನ್ನೊಂದು ಹೆಚ್ಚು ಹೆಚ್ಚು ಏನಂದ್ರೆ, ಈ ಪಾಲಿಟಿಕ್ಸ್ ಸಿನಿಮಾದಲ್ಲಿ ಒಂದು ಚಿಕ್ಕ ಚಿಕ್ಕ ರೋಲ್ ಬಂದ್ಬಿಡುತ್ತೆ, ಎಲ್ಲರಿಗೂ ಚಾನ್ಸ್ ಕೊಡ್ತೀವಿ. ಓಕೆ, ಸಿ ಇದು ಪಾಲಿಟಿಕ್ಸ್ ಹಂಗಲ್ಲ, ಪ್ರತಿಯೊಬ್ಬರು ಕಷ್ಟಪಡೋದು ನಾನೊಂದು ಸ್ಥಾನಕ್ಕೆ ಬರಬೇಕು ಅಂತ, ಅದು ತಪ್ಪಲ್ಲ, ಅದು ಎಲ್ಲರೂ ಆಸೆ. ಅದು ಎಷ್ಟೋ ಜನಕ್ಕೆ ಆಸೆ ಇದ್ದಿರುತ್ತೆ, ನಾನು ಬರಬೇಕಾಗಿತ್ತು, ನೀನು ಬರಬೇಕು. ಬಟ್ ಅದೆಲ್ಲ ಬಿಟ್ಟು ನನ್ನ ಹೆಂಡತಿ ಗೀತನಿಗೋಸ್ಕರ ನೀವೆಲ್ಲರೂ ದೊಡ್ಡ ಮನಸ್ಸಿಂದ ಒಂದು ಅವಕಾಶ ಮಾಡಿದ್ದೀರಾ. ಯಾಕಂದ್ರೆ ಅದರಿಂದ ನೀವು ಏನು ಬೇಕಾದ್ರೆ ಮಾಡ್ಬೋದು. ಅದೆಲ್ಲ ಬಿಟ್ಟು ಇಲ್ಲ, ಕಾಂಗ್ರೆಸ್ ಪಕ್ಷ ಗೀತಾ ನಮ್ಮವರು ಅನ್ಕೊಂಡು ಬಂದು ಆಗ ವೋಟ್ ಸಪೋರ್ಟ್ ಮಾಡಿದಿರಲ್ಲ, ಅದಕ್ಕೆ ಭಾಳ ಖುಷಿ ಆಗುತ್ತೆ. Thank you. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಸೆ ಇರುತ್ತೆ. ಯಾರಿಗೂ ಆಸೆ ಇರಲ್ಲ ಹೇಳಿ? ಬಟ್ ಆ ಆಸೆನೆಲ್ಲ ಒಳಗಡೆ ಇದು ಮಾಡ್ಕೊಂಡು ಸ್ಯಾಕ್ರಿಫೈಸ್ ಮಾಡೋದಿಲ್ಲ. ನೀವು ದೊಡ್ಡವರು ಆ್ಯಕ್ಚುಲಾಗಿ, ನೀವು ಬಂದು ನಮ್ಮ ಜೊತೆಲಿ ಇಷ್ಟು ಜನ ಇದ್ದೀರಾ. ಬಟ್ ನಮ್ಗೆ ಭಾಳ ಈ ಒಂದು ಐವತ್ತು ದಿವಸ ಅನುಭವ ಒಂದು ಬೇರೆ ರೀತಿಯಾದ ಅನುಭವ. ಸಾಕಷ್ಟು ಜನಗಳು ನೋಡ್ದು, ಸಾಕಷ್ಟು ಒಂದು ಮಾತುಗಳಿರ್ಬೋದು, ಫೋಟೋಸ್ಗಳಿರ್ಬೋದು, ಹಾಡುಗಳಿರ್ಬೋದು. ಕೆಲವರು ಅದೇ ಹೇಳ್ತಾರೆ ಹಾಡುಗಳನ್ನ ಹಾಡೋದು ಎಷ್ಟು ಕೇಳಿದ್ವಿ. ಏನು ನಮ್ಮ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು, ಏನು ಇಷ್ಟೊಂದು ಆಡ್ಕೆ ಮಾಡ್ತಾರೆ ನಿನ್ನ ಬಗ್ಗೆ? ಅಯ್ಯೋ ಬಿಡಮ್ಮ, ಏನು ಆಡ್ಕೆ ಮಾಡೋದು, ಏನು ಮಾಡ್ತಮ್ಮ, ಈ ಕಿವಿಲ್ ಕೇಳಬೇಕು, ಈ ಕಿವಿಲ್ ಬಿಡ್ಬೇಕು ಅಷ್ಟೇ. ನಮ್ಮ ಜೀವನ ನೋಡ್ಕೊಂಡು ಹೋಗ್ತಾ ಇರಬೇಕು. ಯಾರು ಏನು ಹೇಳಿದ್ರೇನು, ನಾವು ಬದುಕೋದು ಬಿಟ್ಬಿಡೋಕ್ಕಾಗತ್ತಾ? ಇಲ್ಲ ಆ್ಯಕ್ಟ್ ಮಾಡೋದು ಬಿಟ್ಬಿಡೋಕ್ಕಾಗತ್ತಾ? ಇಲ್ಲ ಅಲ್ಲ, ಜೀವನ ನಡಿಬೇಕು. ಸಾವಿರ ಜನ ಸಾವಿರ ಮಾತಾಡ್ತಾರೆ. ನಮ್ಮ ನಿಯತ್ ಕರೆಕ್ಟಾಗಿತ್ತು ಅಂದರೆ ದೇವ್ರು ಖಂಡಿತ ನಿಯತ್ತಿನ ದಾರಿ ಕರ್ಕೊಂಡು ಹೋಗ್ತಾನೆ. ಇಲ್ಲ ನಾನೇ ತಪ್ಪು ಮಾಡಿದ್ರು, ಏನು ನಾನೇ ತಪ್ಪು ಮಾಡಿದ್ರು ನನಗೂ ಶಿಕ್ಷೆ ಆಗೇ ಆಗತ್ತೆ. ನಾ ಧೈರ್ಯವಾಗಿ ಹೇಳ್ತೀನಿ, ಯಾಕೆ ಏನು ತಪ್ಪು ಮಾಡಿದ್ದೀನಿ? ಗೀತನ್ನ ಪೊಲಿಟಿಕ್ಸ್ ನಿಲ್ಸಿದ ತಪ್ಪ, ಅವ್ರ ಆಸೆ ಪಟ್ಟು ನೆರವೇರಿಸೋ ತಪ್ಪ? ಹಂಗಿದ್ದಿದ್ರೆ ಒಂದು ಪಾರ್ವತಮ್ಮ ರಾಜ್ಕುಮಾರ್ ಆಗ್ತಿರ್ಲಿಲ್ಲ, ರಾಜ್ಕುಮಾರ್ ಬಿಟ್ಟಿಲ್ಲ ಅಂದ್ರೆ. ಪಾರ್ವತಮ್ಮ ರಾಜ್ಕುಮಾರ್ ಯಾಕೆ ಆಗಿದ್ದು? ರಾಜ್ಕುಮಾರ್ ಕೊಟ್ರು, ನೀನಾಗು ಪಾರ್ವತಿ, ನಾನು ನಡಿ ಮುಂದೆ. ಬಟ್ ಅವ್ರು ನಿಲ್ಲಿಸಿದ್ರು, ಅವ್ರು ರಾಜ್ಕುಮಾರ್ನ ನಿಲ್ಲಿಸಿದ್ರು. ಪ್ರತಿಯೊಬ್ಬರಿಗೂ ಒಂದೊಂದು ಶಕ್ತಿ ಇರುತ್ತೆ. ಅದೇ ತಪ್ಪು ಅಂದ್ಬಿಟ್ರೆ ನಾನು ಏನು ಮಾಡೋಕ್ಕಾಗತ್ತೆ? ನಾನು ಭಾಳ ಹರ್ಟ್ ಆಯ್ತು. ಎಷ್ಟೋ ಜನ ಏನೇನೋ ಮಾತಾಡಿದ್ರು. ಆಮೇಲೆ ಅನ್ಕೊಂಡು ಏನಿದೆ ಬಿಡೆ ಜೀವನದಲ್ಲಿ, ಇದೆಲ್ಲ ನೆನ್ಸ್ಕೊಂಡ್ರೆ ಬಾಳಕ್ಕಾಗುತ್ತಾ ಅಂತ. ಇಲ್ಲ, ಅವತ್ತು ಬಂದ್ರು, ಅಲ್ಲಿ ಬಂದು ದಾ ಅರ್ಧ ದಾರಿಲೇ ಗೊತ್ತಾದ್ರೂ ನಾವು ಇಲ್ಲಿ ಬಂದ್ಬಿಟ್ಟು ಹೋದೆ. ಯಾಕಂದ್ರೆ ಎಸ್ ಬಂದ್ಬಿಟ್ಟು ಹೋಗೋಣ, ಏನಿದೆ ಇವಾಗ ಅಂಥದ್ದೇನಾಗೋಯ್ತು ಇವಾಗ, ಏನಿಲ್ವಲ್ಲ. ಅಷ್ಟು ಜನ ಯಾರು ಓಟ್ ಹಾಕಿದಾರಲ್ಲ ನಮಗೆ, ನಂಬಿಕೆಯಿಂದ ಓಟ, ಮರ್ಯಾದೆ ಅಲ್ವಾ, ಮರ್ಯಾದೆನ ಉಳಿಸಿದ್ದಾರೆ ಅವರು. ಇದು ಮೆಟ್ಲು ಅಷ್ಟೇ, ಸೋಲೆ ಫಸ್ಟ್ ಮೆಟ್ಲು ಗೆಲುವಿಗೆ. ಆಗತ್ತೆ, ಆಗ್ಲಿ, ಬಿಡೋದು ಬೇಡ. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಮಾಡಕ್ಕೆ ಅವ್ರು ಕಾಲಿಡ್ಬೇಕಾರೆ ಆ ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಾವಿರ್ತೀವಿ. ಮಧು ಆಗ್ಲಿ, ಯಾರೇ ಆಗ್ಲಿ, ಅವರು ಸಿನ್ಸಿಯರ್ ಎಫರ್ಟ್ ಆಗಿದೆ. ಇವತ್ತು ಎಲ್ಲ ಕೂತ ಆಯನೂರು ಮಂಜುನಾಥ್ ಅವರಿದ್ದಾರೆ, ಅವರು ನಾಗರಾಜ್ ಅವ್ರು, ಸಾರಿ ಮರ ಹೆಸರುಗಳು ಬರಲ್ಲ ಒಂದೊಂದು ಸತಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅರವತ್ತೆರಡು ವರ್ಷ ಆಯಿತು, ಆದರೂ ಸಿನಿಮಾ ಡೈಲಾಗ್ ನೆನಪಿರುತ್ತೆ ಅಲ್ಲಿಗೆ, ಬಟ್ ಸ್ವಲ್ಪ ಸ್ವಲ್ಪ ಹೆಸರುಗಳು ಮರ್ತು ಬಿಟ್ಟಿರ್ತೀನಿ ಅಷ್ಟೇ. ರತ್ನಾಕರ್ ಅವ್ರು ಇರ್ಬೋದು, ಅಯ್ಯೋ ಸಾಕಷ್ಟು ಜನ ಬಂದರು. ಒಳ್ಳೆ ಒಂದು ಅನುಭವ ಆಯ್ತು ನನಗೂ. ಮಾತುಗಳಿರ್ಬೋದು, ಇಲ್ಲೆಲ್ಲ ಬಂದಿದ್ದೀರಾ ನೀವೆಲ್ಲರೂ, ಭಾಳ ಸಿನ್ಸಿಯರ್ ಎಫರ್ಟ್ಸ್ ಹಾಕಿದ್ದೀರಾ. ಕೆಲವರು ಮಾತಾಡ್ಬೇಕಾದ್ರೆ ಒಂದೊಂದು ಮನಸ್ತಾಪ ಬರುತ್ತೆ, ಆ ಮನಸ್ತಾಪ ತೆಗೆದುಬಿಡಿ, ಏನಿದೆ ಲೈಫ್ಲಿ, ಎಲ್ಲರೂ ನಮ್ಮವರೇ. ತಪ್ಪು ಮಾಡಿದ್ರು ಆ ತಪ್ಪು ದಾರಿಯಿಂದ ಒಳ್ಳೆ ದಾರಿ ಕರ್ಕೊಂಬರೋಣ ನಾವು, ಅಲ್ವಾ? ಅದು ಬೇಕು. ಯಾವ ಅವಾಗಲೇ ಒಗ್ಗಟ್ಟು, ಯೂನಿಟಿ ಬೆಳೆಯೋದು. ಒಟ್ನಲ್ಲಿ ಜನ ಚೆನ್ನಾಗಿರ್ಬೇಕು, ದೇಶ ಉಳಿಬೇಕಷ್ಟೇ. ಆ ಒಂದು ನೋಷನ್ ಇಟ್ಕೊಂಡ್ರೆ ಎಲ್ಲ ಆಗುತ್ತೆ. ಇಷ್ಟು ಹೇಳ್ತಾ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಾನು ಭಾಳ ಧನ್ಯವಾದ ಹೇಳ್ತೀನಿ. ಶಿವಮೊಗ್ಗ ಜನತೆಗೆ ತುಂಬ thanks ಹೇಳ್ತೀನಿ. ಹಾಗೂ ಗೀತನಿಗೆ ಹೇಳ್ತೀನಿ, ಖಂಡಿತ ಒಳ್ಳೆ ಕೆಲ್ಸಕ್ಕೆ ನೀವು ಮುಂದುವರ್ಸು, ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ ನಿಮ್ಮ ಪರವಾಗಿ ನಾನು ಹೇಳ್ಕೊತೀನಿ ಹೇಳಿ ಇಷ್ಟ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.